ನೀವಂತ ಇದಕ್ಕೆ ಹೋಗಬೇಡಿ, ಅವರು ಫ್ರಾಡ್ ಜನ, ನೀವು ಎಲ್ಲಿ ಎಲ್ಲಿ ಹೋಗಿ ಮತ್ತೆ ನಿನ್ನನ್ನು ಕೊಂದರೆ ಏನು ಮಾಡ್ತೀಯ ಅಂತ ಕೇಳಿದೆ. ಒಂದು ದಿವಸ ಎಲ್ಲರಿಗೆ ಮೂರು ದಿ ಮೂರು ಮಂದಿಗೆ ಸಾವುಲಿಗೆ ಬೈದೇನೆ, ಇಸಾಕೆ ಬೈದೇನೆ, ಇವನಿಗೆ ಬೈದೇನೆ.
ಎರಡು ಮೃತದೇಹದ ಬುರುಡೆ ಕೂಡ ಇಲ್ಲ, ಅಷ್ಟು ಸುಟ್ಟು ಕರಕಲಾಗಿದೆ. ತುಂಬ ಮಂದಿ ಪೆಟ್ಟು ತಿಂದು ಬಂದವರು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿದ್ದಾರೆ, Belthangady ತಾಲೂಕಿನಲ್ಲಿದ್ದಾರೆ. ಅವರ ಹೆಸರನ್ನು ನಾವು ಪ್ರಸ್ತಾಪಿಸುವುದಿಲ್ಲ, ಯಾಕಂತ ಹೇಳಿದ್ರೆ ತುಂಬ ಮಂದಿ ಇದ್ದಾರೆ. ಓಡ್ಕೊಂಡು ಬಂದು ಕಿಲೋಮೀಟರ್ ಗಟ್ಟಲೆ ಓಡಿ ಬಂದವರಿದ್ದಾರೆ, ಲಕ್ಷಗಟ್ಟಲೆ ದುಡ್ಡು ಬಿಟ್ಟವರಿದ್ದಾರೆ.
ಈ Tumakuru ಇನ್ಸಿಡೆಂಟ್ ನಡೆಯುವ ಎರಡು ದಿನದ ಮುಂಚೆ ಸೇಮ್ ಮತ್ತೆ ಬೇರೆ ಒಬ್ರು ನಂಬರ್ ಬೇರೆ ನಂಬರ್ನ ಕಾಲ್ ಮಾಡಿದ್ರು, ಕುಮಾರ್ ಅಂತ, ಬಿಜಾಪುರ ಅಂತ ಹೇಳಿದ್ರು. ಸೇಮ್ ಸ್ಟೋರಿ ಹೇಳಿದ್ರು. ಇದೇ ರೀತಿ ಮಣ್ಣಿನ ಮಡಿಕೆ ಸಿಕ್ಕಿದೆ, ಅದರಲ್ಲಿ ಚಿನ್ನದ ನಾಣ್ಯ ಇದೆ, ಅಜ್ಜ ಅಜ್ಜಿ ಇದ್ದಾರೆ.
ಭೂಮಿಗೆ ಹಾಕ್ಬೇಕಾದ್ರೆ ಒಂದು ಮೂರು ಅಡಿ ಒಳಗಡೆ ಮಣ್ಣಿನ ಗಡಿಗ್ಯಾಗ ಬೆಳ್ಳಿ ರೂಪಾಯಿ ಬಂಗಾರದ ನಾಣ್ಯ ಸಿಕ್ಕೈತಿ.
ಹ್ಮ್.
ಅವರು ಕೊಟ್ಬಿಡ್ತಾನಪ್ಪ, ಯಾರನ್ನ ಒಳ್ಳೆಯವ್ರು ಇದ್ರೆ ಹೇಳು, ಒಂದು ಹಾಫ್ ರೇಟ್ ಕೊಟ್ಬಿಡ್ತಾರಪ್ಪ ಅಂದಿದ್ದಾರೆ.
Tumakuru ಇನಲ್ಲಿ ಕಾರು ಸಹಿತ ಮೂವರನ್ನು ಸುಟ್ಟು ಹಾಕಿದ ಪ್ರಕರಣದ ಬೆನ್ನು ಹತ್ತಿ ನಾವು Belthangady ಗೆ ಹೋಗಿದ್ದೆವು. ಅಲ್ಲಿ ಸಂತ್ರಸ್ತರ ಕುಟುಂಬಸ್ಥರು ಸ್ಥಳೀಯರನ್ನು ಮಾತನಾಡಿಸಿದಾಗ ಕೆಲವು ಶಾಕಿಂಗ್ ವಿಚಾರಗಳು ಗೊತ್ತಾಯಿತು. ಸ್ನೇಹಿತನಂತೆ ಜೊತೆಗೆ ಇದ್ದು ನಂಬಿಕೆ ಗಳಿಸಿಕೊಂಡಿದ್ದವ ನಂಬಿಕೆ ದ್ರೋಹವನ್ನು ಎಸಗಿದ್ದ. ಮತ್ತೊಂದು ಕಡೆ ಬೆಳಕಿಗೆ ಬಂದದ್ದು ಚಿನ್ನದ ಹೆಸರಲ್ಲಿ ನಡೆಯುವ ಪ್ರಾಣ ತೆಗೆಯಲು ಹೇಸದ ಚಿನ್ನದ ಸ್ಕ್ಯಾಮ್. Belthangadi ಯ ಸ್ಥಳೀಯರು ಹೇಳುವ ಪ್ರಕಾರ ಶಾಹುಲ್, ಇಸಾಕ್, ಸಿದ್ದಿಕ್ ಮಾತ್ರ ಅಲ್ಲ, ಈ ವ್ಯವಸ್ಥಿತ ಮೋಸದ ಜಾಲವನ್ನು ನಂಬಿ ಲಕ್ಷಗಟ್ಟಲೆ ಹಣ ಕಳೆದುಕೊಂಡವರು, ಹೇಗೋ ತಪ್ಪಿಸಿಕೊಂಡು ಪ್ರಾಣ ಉಳಿಸಿಕೊಂಡವರು ದಕ್ಷಿಣ ಕನ್ನಡದಲ್ಲಿ ಪ್ರಮುಖವಾಗಿ Belthangadi ಯಲ್ಲೇ ಸಾಕಷ್ಟು ಜನರಿದ್ದಾರೆ. ನಿಧಿ ಸಿಕ್ಕಿದೆ ಎಂದು ಮಾಡುವಂತಹ ಕರೆಗಳು ಎಷ್ಟೋ ಅಮಾಯಕರ ಬದುಕನ್ನೇ ಕಸಿದುಕೊಂಡಿದೆ. Belthangady ಪ್ರಕರಣದಲ್ಲಿ ಯಾರೂ ತೆರೆದಿಡದ ಆಯಾಮವನ್ನು ನಿಮ್ಮ ಮುಂದಿಡ್ತೇವೆ ಈ ವಿಡಿಯೋದಲ್ಲಿ. ಅಂದಹಾಗೆ ಈ ಹಣ ದುಪ್ಪಟ್ಟುಗೊಳಿಸುವ ಹೆಸರಲ್ಲಿ ನಡೆಯುವಂತಹ ದಂಧೆಗಳೇನು ಹೊಸ್ತಲ್ಲ. ಡಬಲ್ ಎಂಜಿನ್ ಅಥವಾ ಎರಡು ತಲೆಯ ಹಾವು, ಇಪ್ಪತ್ತು ಉಗುರಿನ ಆಮೆ, ಹಾರುವ ಓತಿ, ವಿಶೇಷ ಗೂಬೆ, ರೈಸ್ ಪುಲ್ಲಿಂಗ್, ಹೀಗೆ ಬೇರೆ ಬೇರೆ ಹೆಸರಲ್ಲಿ ಜನರನ್ನು ಮರಳು ಮಾಡುತ್ತಿದ್ದ ದಂಧೆಗಳ ರೂಪ ಈಗ ಚಿನ್ನ, ಬೆಳ್ಳಿ, ನಿಧಿಯ ಹೆಸರನ್ನು ಪಡೆದುಕೊಂಡಿದೆ. ಈ ಎಲ್ಲವುಗಳಲ್ಲಿ ಸಾಮಾನ್ಯವಾಗಿರುವುದು ಒಂದೇ, ಅದು ಮೋಸ. Tumakuru ಇನಲ್ಲಿ ಭೀಕರವಾಗಿ ಹತ್ಯೆಯಾದ ಮೂವರು, ಅವರ ಹಿನ್ನೆಲೆ, ಆರೋಪಿ ಪಾತ್ರಾಜ್ ಜೊತೆಗೆ ಅವರಿಗಿದ್ದಂತಹ ಸಂಪರ್ಕ, ರಂಜಾನ್ ತಿಂಗಳ ಆರಂಭದಲ್ಲೇ Tumakuru ಇಗೆ ಹೊರಟವರು ಆನಂತರ ಎಲ್ಲಿದ್ರು, ಹೀಗೆ ಪ್ರಶ್ನೆಗಳನ್ನು ಹೊತ್ತುಕೊಂಡು ನಾವು Belthangady ಗೆ ಹೊರಟೆವು. Belthangadi ಯ ಶಿರ್ಲಾಲಿನಲ್ಲಿ ನಮಗೆ ಮೃತ ಸಿದ್ದಿಕ್ ಅವರ ತಂದೆ ಅಬ್ದುಲ್ ಖಾದರ್ ಸಿಕ್ಕಿದ್ರು. ಸಣ್ಣ ಒಂದು ಕ್ಯಾಂಟೀನ್ನಲ್ಲಿ ಬದುಕನ್ನು ಕಟ್ಟಿಕೊಂಡಂತಹ ಬಡಪಾಯಿ ಮನುಷ್ಯ ಇವರು. ಮೂರು ವರ್ಷಗಳ ಹಿಂದೆ ಉಪ್ಪಿನಂಗಡಿಯಲ್ಲಿ ತಾಯಿ ಮತ್ತು ಮಗು ಬಸ್ಸಿನಡಿಗೆ ಬಿದ್ದು ಪ್ರಾಣ ಕಳೆದುಕೊಂಡಂತಹ ಘಟನೆ ನಿಮ್ಗೆಲ್ಲರಿಗೂ ನೆನಪಿರಬಹುದು. ಈ ಘಟನೆಯಲ್ಲಿ ಮೃತಪಟ್ಟದ್ದು ಬೇರೆ ಯಾರೂ ಅಲ್ಲ, ಸಿದ್ದಿಕ್ ಅವರ ಪತ್ನಿ ಮತ್ತು ಮಗು. ಇದೀಗ ಮೂರು ವರ್ಷಗಳ ನಂತರ ಮಗನ ಭೀಕರ ಹತ್ಯೆ ಮತ್ತೆ ಈ ಕುಟುಂಬವನ್ನು ಬೆಚ್ಚಿ ಬೀಳಿಸಿದೆ. ಇದು ಬರೀ ಸಿದ್ದಿಕ್ ಮನೆಯ ಕಥೆ ಅಲ್ಲ, ಮದಡ್ಕದ ಇಸಾಕ್ ಮತ್ತು ಟಿಬಿ ಕ್ರಾಸ್ ಜಂಕ್ಷನ್ನ ಶಾಹುಲ್ ಮನೆಯ ಪರಿಸ್ಥಿತಿ ಕೂಡ ಇದೇ ರೀತಿ ಇದೆ.
ಈ ಸಿದ್ದಿಕ್ ಎನ್ನುವಂಥವರು ಅವರ ಮನೆಯನ್ನು ಮಾರಿದ್ದಾರೆ. ಹನ್ನೆರಡು ಲಕ್ಷ ರೂಪಾಯಿಗೆ ಅವರ ಮನೆಯನ್ನು ಮಾರಿದ್ದಾರೆ. ಸಿರ್ಲಾಲ್ನಲ್ಲಿರುವಂಥ ಅವರ ತಂದೆಯ ಮನೆಯನ್ನು ಮಾರಿದ್ದಾರೆ.
ಅದ್ ಐದು ಲಕ್ಷ ರೂಪಾಯಿ ಅಡ್ವಾನ್ಸ್ ಕೊಟ್ಟಿದ್ರು. ಈ ಅಡ್ವಾನ್ಸ್ ಹಣವನ್ನು ಕೂಡ ಇವರು ಪಡ್ಕೊಂಡಿದ್ದಾರೆ. ಮಾತ್ರ ಅಲ್ಲ, ತಂಗಿಯ ಬಂಗಾರ ಮತ್ತು ಅವರ ಹೆಂಡತಿಯ ಬಂಗಾರವನ್ನು ಕೂಡ ಮಾರಿದ್ದಾರೆ ಎನ್ನುವಂಥ ಮಾಹಿತಿ. ಅವರ ತಂದೆ ಹೇಳುವ ಮಾಹಿತಿಯ ಪ್ರಕಾರ ಹತ್ತರಿಂದ ಹದಿನೈದು ಲಕ್ಷ ರೂಪಾಯಿ ಸಿದ್ದಿಕ್ ಪಡ್ಕೊಂಡು ಹೋಗಿದ್ದಾರೆ.
ಇವರು ಕಮ್ಮಿಯಲ್ಲಿ ಒಂದೊಂದು ನಲವತ್ತು ಐವತ್ತು ಲಕ್ಷ ರೂಪಾಯಿಯನ್ನು ಕಲ್ ಕಲ್ ಕಳ್ಕೊಂಡಿದ್ದಾರೆ. ಒಂದು ಇಪ್ಪತ್ತೈದು ಲಕ್ಷ ರೂಪಾಯಿಯನ್ನು ಲೋನ್ ಮಾಡಿದ್ದಾರೆ. ಮತ್ತು ಒಂದು ಹತ್ತು ಲಕ್ಷ ಚಿನ್ನ ಎಲ್ಲ ಇಟ್ಟಿದ್ದಾರೆ. ಮತ್ತು ಅವರದ್ದು ತುಂಬ ಹಣ ಕಟ್ಕೊಂಡಿದ್ದಾರೆ. ಎಲ್ಲ ಫುರು ಎಲ್ಲ ಉಂಟು, ದಾಖಲು ಉಂಟು ಇಲ್ಲಿ ಎಲ್ಲ ಚೈನ್ ಅದು ಇದೆಲ್ಲ ಮಾಡಿ ಇದೆಲ್ಲ ಮಾಡಿದ್ದಾರೆ. ಮತ್ತು ಇವರು ಮನೆ ಮಾರಿದ್ದಾರೆ, ಅರವತ್ತೊಂದು ಲಕ್ಷಕ್ಕೆ ನಮ್ಮ ಮನೆ ಮಾರಿದ್ದಾರೆ.
ರಂಜಾನ್ ಆರಂಭದಲ್ಲೇ Belthangady ಯಿಂದ ಹೊರಟು Tumakuru ತಲುಪಿದ್ದ ಈ ಮೂವರು ಹತ್ತು ದಿನಗಳ ಕಾಲ ಅಲ್ಲೇ ತಂಗಿರ್ತಾರೆ. ಪ್ರಮುಖ ಆರೋಪಿ ಪಾತರಾಜು ಜೊತೆಗೆ ತಿಂಗಳುಗಳಿಂದ ಮೂವರು ಸಂಪರ್ಕದಲ್ಲಿ ಇದ್ರು ಎಂದು ಪೊಲೀಸರು ಹೇಳಿದ್ದಾರೆ. ಈ ಹಿಂದೆ ಇಸಾಕ್ ಮನೆಗೆ ಪತ್ನಿ ಮಕ್ಕಳ ಜೊತೆಗೆ ಬಂದಿದ್ದಂತಹ ಪಾತರಾಜು ಅಲ್ಲೇ ಊಟ ಮಾಡಿ ಉಳಿದುಕೊಂಡಿದ್ದ, ಆಪ್ತನಂತೆ ನಟಿಸಿದ್ದ. ಹೀಗೆ ನಿರಂತರ ನಂಬಿಕೆ ಗಳಿಸಿ ಚಿನ್ನ ಕೊಡಿಸುವಂತಹ ಆಮಿಷ ಒಡ್ಡಿ ಲಕ್ಷಾಂತರ ರೂಪಾಯಿ ದೋಚಿ ಕೊನೆಗೆ ಬೆನ್ನಿಗೆ ಇರಿದಿದ್ದಾನೆ ಎಂದು ಆರೋಪಿಸ್ತಾರೆ ಸಂತ್ರಸ್ತರ ಕುಟುಂಬಸ್ಥರು.
ಅವರು ಪೊಲೀಸ್ ಡಿಪಾರ್ಟ್ಮೆಂಟ್ ಹೇಳ್ತಾರೆ, ಇವನು ಕಟ್ಟೆಣ ಇಲ್ಲಿ ಇಟ್ಟು ಇದನ್ನು ತೆಗೆ ಒಂದು ಕಟ್ಟು ಗಾಡಿಗೆ ಇಡು ಅಂತೇಳಿ, ಗಾಡಿಗೆ ಇಡು ಕಟ್ಟು ಒಂದು ಇಡು ಅಂತೇಳಿ ಇಸಾಕಿಗೆ ಫಸ್ಟಿಗೆ ಹೊಡೆದಿದ್ದಾರಂತೆ. ಅವರು ಹೇಳಿದ್ದು ಫಸ್ಟಿಗೆ ಇಸಾಕಿ ಹೊಡೆದಿದ್ದಾರಂತೆ. ಇಸಾಕಿ ಹೊಡೆದ ನಂತರ ನಂತರ ಇವನಿಗೆ ಸಿರ್ಲಾಡವನಿಗೆ ಇದು ಮಾಡಿದ್ದಾರೆ, ಅವನನ್ನು ಓಡಿಸಿ ಅವನನ್ನು ಕೊಂದ್ರಂತೆ. ಮತ್ತು ಸಾವುಲನ್ನು ಕಮ್ಮಿಯಲ್ಲಿ ಒಂದು ಎರಡು ಕಿಲೋಮೀಟರ್ ಓಡಿಸಿದಾರಂತೆ.
ನಾವು ಈ ಘಟನೆ ನಡೆದು ಶುಕ್ರವಾರ, ಈ ಘಟನೆ ಗುರುವಾರ ನೈಟ್ ನಡೆದಿದೆ. ಶುಕ್ರವಾರ ನಾವು ಶನಿವಾರ ದಿವಸ ಅಲ್ಲಿಗೆ ಹೋಗಿದ್ದೇವೆ. ನಾವು ಕುಚ್ಚಂಗಿ ಕೆರೆ ಪ್ರದೇಶಕ್ಕೂ ಕೂಡ ಹೋಗಿ, ಅದೊಂದು ನಿರ್ಜನ ಪ್ರದೇಶ, ಬಹಳಷ್ಟು ನಿರ್ಜನ ಪ್ರದೇಶ. ಅಲ್ಲಿ ಅವರಿಗೆ ಹಂತಕರು ತಗೊಂಡೋಗಿ ಈ ಕಾರನ್ನು ಅಲ್ಲಿ ಹಾಕ್ಲಿಕ್ಕೆ ಹೋದದ್ದು. ಆ ಪ್ರದೇಶದಲ್ಲಿ ಆ ಕೆರೆಯಲ್ಲಿ ನೀರಿದೆ ಎನ್ನುವಂಥ ಒಂದು ಮಾಹಿತಿಯಲ್ಲಿ ಅವರು ಹಾಕ್ಲಿಕ್ಕೆ ಹೋದ, ನೀರಿರಲಿಲ್ಲ. ನಂತರ ಅವರು ಬಂದಾಗಿರ್ತದೆ, ಅವರೇನು ಪೆಟ್ರೋಲ್ ಸುರಿದು ಅದನ್ನು ಕೊಂದದ್ದು. ನಿರ್ಜನ ಪ್ರದೇಶ, ಕೊಲೆ ಮಾಡಿದ್ದು ಬೀರನ ಕಲ್ಲು ಎನ್ನುವಂಥ ಪ್ರದೇಶದಲ್ಲಿ. ಅದು ಒಂಥರ ಕಲ್ಲು ಮತ್ತು ಬಯಲು ಪ್ರದೇಶ, ಸುಮಾರು ಇನ್ನೂರು ಎಕರೆ ವಿಸ್ತೀರ್ಣ ಇರುವಂಥ ಪ್ರದೇಶ. ಅಲ್ಲಿ ಕರೆಸಿ ಆಗಿರುತ್ತೆ ಇವರ ಕೊರೆ. ಬಹಳ ನಿರ್ಜನ ಪ್ರದೇಶ, ಅಲ್ಲಿ ಯಾರಿಗೂ ಕೂಡ ಸುಳಿವು ಸಿಗ್ಲಿಕ್ಕೆ ಸಾಧ್ಯನೇ ಇಲ್ಲ.
ಕುಚ್ಚಂಗಿಕೆರೆಯಲ್ಲಿ ಸುಟ್ಟು ಕರಕಲಾದ ಕಾರು ಮತ್ತು ಮೃತದೇಹಗಳು ಪತ್ತೆಯಾಗ್ತಾ ಇದ್ದ ಹಾಗೆ ಈ ಪ್ರಕರಣಕ್ಕೂ ನಿಧಿ ಶೋಧಕ್ಕೂ ಸಂಬಂಧ ಇದೆ ಎನ್ನುವಂತಹ ಸುದ್ದಿಗಳು ಹರಿದಾಡಿದ್ವು. ನಿಧಿ ಶೋಧಕ್ಕಾಗಿ ಪಾತರಾಜುವಿಗೆ ಈ ಮೂವರು ಕೂಡ ಆರು ಲಕ್ಷ ರೂಪಾಯಿ ನೀಡಿದ್ರು ಎಂದು Tumakuru ಪೊಲೀಸ್ ವರಿಷ್ಠಾಧಿಕಾರಿ ಅಶೋಕ್ ಕೆವಿ ಮಾಹಿತಿ ನೀಡಿದ್ರು. ಆದರೆ ಮೃತರ ಮನೆಯವರು ಹೇಳುವ ಪ್ರಕಾರ ಐವತ್ತು ಲಕ್ಷ ರೂಪಾಯಿಯಷ್ಟು ಹಣವನ್ನು ಖರ್ಚು ಮಾಡಲಾಗಿದೆ. ಇಲ್ಲಿ ಮೂಡುವಂತಹ ಪ್ರಶ್ನೆ ಏನಂದ್ರೆ, ಯಾರದ್ದೋ ಮಾತನ್ನ ನಂಬಿ ಲಕ್ಷಗಟ್ಟಲೆ ಹಣವನ್ನು ಸುರಿಯೋದಾದ್ರೂ ಯಾಕೆ? ಬುದ್ಧಿವಂತರ ಜಿಲ್ಲೆಯ ಜನರು ಹೀಗೆಲ್ಲ ಮೋಸ ಹೋಗ್ತಾರಾ ಅನ್ನುವಂತಹ ಪ್ರಶ್ನೆ ನಮ್ಮಲ್ಲಿ ಹುಟ್ಟುತ್ತೆ. ಆದ್ರೆ Belthangady ಯ ಜನರನ್ನು ಮಾತನಾಡಿಸಿದ ಹಾಗೆ ನಮಗೆ ಸಿಕ್ಕಂತಹ ಮಾಹಿತಿ ಬೆಚ್ಚಿ ಬೀಳಿಸುವ ಹಾಗಿತ್ತು. ನಾವು ಪ್ರಯಾಣಿಸಿದಂತಹ ರಿಕ್ಷಾದ ಚಾಲಕರಿರಲಿ, ಸ್ಥಳೀಯರಿರಲಿ, ಇವರೆಲ್ಲ ಹೇಳುವ ಹಾಗೆ ಈ ದಂಧೆ ಏನು ಹೊಸ್ತಲ್ಲ. ಮೋಸ ಹೋದವರು ಈ ಮೂವರು ಮಾತ್ರ ಅಲ್ಲ.
ನಾವು ಅಷ್ಟು ಕಲ್ಕೊಂಡಿವಿ, ಇಷ್ಟು ಕಲ್ಕೊಂಡಿವಿ, ಆ ಗುಲ್ಬರ್ಗಕ್ಕೆ ಹೋಗಿದ್ದು, Tumakuru ಗೆ ಹೋಗಿದ್ದು, ಅಲ್ಲಿ ದುಡ್ಡು ಕಟ್ಕೊಂಡು ಪ್ರಾಣ ರಕ್ಷಣೆ ಓಡಿಕೊಂಡು ಬಂದದ್ದು ಇಲ್ಲಿ ಬಂದಂತಹ ಘಟನೆ ಕೂಡ ನಮ್ಗೆ ನಮ್ಮ ಕಣ್ಣ ಮುಂದೆ ಸಾ ಕಾಣ್ಲಿಕ್ಕೆ ಸಾಧ್ಯವಿದೆ.
ಒಂದು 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 ಕುಟುಂಬ ಒಂದು ನಾಲ್ಕು ಲಕ್ಷ ರೂಪಾಯಿ ಕಳ್ಕೊಂಡಿದೆ. ಮತ್ತೊಬ್ರು ಒಂದು ಮೂರು ಲಕ್ಷ ರೂಪಾಯಿ, ಮತ್ತೊಬ್ರು ಎರಡು ಲಕ್ಷ ರೂಪಾಯಿ ಕಳ್ಕೊಂಡದ್ದು ನಮಗೆ Belthangady ಯಲ್ಲಿ ಮಾಹಿತಿ ಇದೆ.
ಆ್ಯಕ್ಚುಲಿ ಒಂದು ಎರಡು ಮೂರು ತಿಂಗಳ ಹಿಂದೆ ನನಗೆ ಬಸವರಾಜು ಅನ್ನುವಂಥ ಹೆಸರಿಂದ ಒಂದು ಕಾಲ್ ಬಂದಿತ್ತು. ಸರ್, ನಮಗೆ ಹೀಗೆ ಒಂದು ಅಜ್ಜ ಮತ್ತು ಅಜ್ಜಿ ಇದ್ದಾರೆ ಅಜ್ಜಿ ಇದ್ದಾರೆ ಅಲ್ಲಿ ಅವರು ಪಂಚಾಯತಿಂದ ಅವರಿಗೆ ಮನೆ ಪಾಸ್ ಆಗಿತ್ತು. ಆ ಮನೆ ಪಾಸ್ ಆಗಿರುವಂಥ ಸಂದರ್ಭದಲ್ಲಿ ಅವರು ಒಂದು ಏನು ಪಾಯ ಫೌಂಡೇಶನ್ ತೆಗೆಯುವಾಗ ಅದರ ಅಡಿಯಲ್ಲಿ ಅವರಿಗೆ ಬಂಗಾರದ ಮಡಿ ಚಿನ್ನದ ನಾಣ್ಯ ಇರುವ ಮಡಿಕೆ ಸಿಕ್ಕಿದೆ. ಹಾಗಾಗಿ ನೀವು ಬನ್ನಿ, ಅದರ ಇಲ್ಲಿ ನಮಗೆ ಯಾರು ಕೊಡ್ಲಿಕ್ಕೆ ಧೈರ್ಯ ಬರ್ತಾ ಇಲ್ಲ, ಅವರು ತುಂಬ ಸಮಯ ಆಯಿತು ಸಿಕ್ಕಿ, ಹೀಗೆ ನನ್ನ ಹತ್ರ ಹೇಳಿದ್ರು. ನಿಮ್ಗೇನಾದರೂ ಗೊತ್ತಿದ್ರೆ ನೀವು ಬನ್ನಿ, ನೀವು ಒಂದು ಸ್ಯಾಂಪಲ್ ಪೀಸ್ ತಗೊಂಡೋಗಿ, ಹಣ ಏನು ತಗೊಂಡು ಬರಬೇಡಿ ನೀವು, ಮತ್ತೆ ನೀವು ಫ್ರೆಂಡ್ಸ್ ಯಾರಾದ್ರು ಇಬ್ ಇಬ್ರು ಬನ್ನಿ, ಆ ರೀತಿ ಕಾಯಿನ್ಸ್ ತಗೊಂಡೋಗಿ, ಯಾವುದೇ ರೀತಿ ಹಣ ಕೊಡಬೇಡಿ ಅಂತ ಹೇಳಿದ್ರು. ಆ್ಯಕ್ಚುಲಿ ನನಗೆ ಇದ್ರ ಮುಂಚೆ ಇಲ್ಲಿ ಒಂದು ಇನ್ಸಿಡೆಂಟ್ ನಡೆದಿತ್ತು ನಮ್ಮ ಊರಲ್ಲಿ, ಅದೇ ರೀತಿಯ ಸೇಮ್ ಸ್ಟೋರಿ ಹೇಳಿದ್ರು, ಸೇಮ್ ಪ್ಯಾಟರ್ನ್ ಯೂಸ್ ಮಾಡಿದ್ರು, ಸೇಮ್ ರೀತಿಯ ಅದೇ ರೀತಿಯ ಕರೆ ಬಂದಿತ್ತು, ಇದೇ ರೀತಿಯ ಪಂಚಾಂಗ, ಅದೇ ಕತೆ ಕಟ್ಟಿದ್ರು.
ಹೌದು, ಒಂದೇ ರೀತಿಯ ಕಥೆ, ಚಿತ್ರಕಥೆ, ಕೆಜಿ ಗಟ್ಟಲೆ ಬಂಗಾರ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಹಲವು ಕಡೆ ನಡೆದಿರುವ, ಎಲ್ಲೂ ಸುದ್ದಿಯಾಗದೇ ಇರುವ ಈ ಮೋಸದ ಜಾಲ ಕಾರ್ಯಾಚರಿಸುವಂತಹ ರೀತಿ ಇದು. ಮೊಬೈಲ್ಗೊಂದು ಕರೆ ಬರುತ್ತೆ, ನಿಧಿ ಸಿಕ್ಕಿದೆ, ಬಂಗಾರ ಇದೆ, ಮಂಗಳೂರು ಕಡೆ ಚಿನ್ನಕ್ಕೆ ಬೇಡಿಕೆ ಜಾಸ್ತಿ ಇದೆ, ಹಾಗಾಗಿ ನಿಮಗೆ ಕರೆ ಮಾಡಿದ್ದೇವೆ ಎಂದು ಹೇಳ್ತಾರೆ. ಆರಂಭದಲ್ಲಿ ಕೆಲವೊಂದಿಷ್ಟು ಸಾವಿರ ರೂಪಾಯಿಗೆ ಅಸಲಿ ಚಿನ್ನವನ್ನು ಕೂಡ ನೀಡ್ತಾರೆ. ಆನಂತರ ಯಾವಾಗ ಲಕ್ಷಗಟ್ಟಲೆ ಹಣ ಹಾಕಲು ಜನರು ಸಿದ್ಧ ಆಗ್ತಾರೋ ಆನಂತರ ಅವರಿಗೆ ಸಿಗೋದು ನಕಲಿ ಚಿನ್ನ. ಒಂದು ವೇಳೆ ಇದು ನಕಲಿ ಅಂತ ಗೊತ್ತಾಗಿ ತಗಾದೆ ಎತ್ತಿದ್ರೆ ಕೊಲ್ಲಲು ಹೇಸುವುದಿಲ್ಲ ಎನ್ನುವುದು ಸ್ಥಳೀಯರ ಮಾತು. ಮಂಗಳೂರಿನಲ್ಲಿ ಚಿನ್ನದ ಅಂಗಡಿಗಳು ಹೆಚ್ಚಿವೆ. ವಿದೇಶಗಳಿಂದಲೂ ಮಂಗಳೂರು ಮಾರ್ಗವಾಗಿ ಚಿನ್ನ ಸಾಗಾಟವನ್ನು ಪತ್ತೆ ಹಚ್ಚಿದ ಘಟನೆಗಳು ಆಗಾಗ ನಡೆಯುತ್ತಲೇ ಇವೆ. ಸದ್ಯ ಮಾರುಕಟ್ಟೆಯಲ್ಲಿ ಒಂದು ಪವನ್ ಚಿನ್ನದ ಬೆಲೆ ಐವತ್ತು ಸಾವಿರ ರೂಪಾಯಿ ದಾಟಿದೆ. ಇದು ನಿಮಗೂ ಗೊತ್ತಿದೆ. ಚಿನ್ನದ ಬೆಲೆ ಗಗನಕ್ಕೇರಿದ ಹಾಗೆ ಬೇಡಿಕೆ ಕೂಡ ಹೆಚ್ಚುತ್ತಾ ಇದೆ. ಹೀಗಿರುವಾಗ ಕೆಜಿ ಗಟ್ಟಲೆ ಬಂಗಾರದ ಆಫರ್ ಜನರನ್ನು ಮರಳು ಮಾಡುತ್ತದೆ. ಇನ್ನು ಎಲ್ಲದಕ್ಕಿಂತ ಹೆಚ್ಚು ಆಶ್ಚರ್ಯ ಹುಟ್ಟಿಸುವುದು ಕರೆ ಮಾಡಿದವರು ನೀಡುವಂತಹ ಮಾಹಿತಿಗಳು. ಯಾರಿಗೆ ಕರೆ ಮಾಡಿದ್ದಾರೋ ಅವರ ಸಂಪೂರ್ಣ ಮಾಹಿತಿಯೇ ದಂಧೆಕೋರರಲ್ಲಿ ಇರುತ್ತೆ. ಏನು ಕೆಲಸ, ಮನೆಯಲ್ಲಿ ಯಾವ ಉದ್ಯಮ, ಹೀಗೆ ಕರೆ ಸ್ವೀಕರಿಸಿದಾತ ಆಶ್ಚರ್ಯಗೊಳ್ಳುವ ಹಾಗೆ ಮಾಹಿತಿಗಳ ರಾಶಿಯೇ ಅವರಲ್ಲಿ ಇರುತ್ತೆ. ಇದು ಈ ಜಾಲದ ವ್ಯಾಪ್ತಿಯ ಬಗ್ಗೆ ಸಂಶಯವನ್ನು ಹುಟ್ಟುಹಾಕುತ್ತೆ.
ನಕಲಿ ನಾಣ್ಯವನ್ನು ರಚನೆ ಮಾಡಬೇಕು, ಅದನ್ನು ರಚನೆ ಮಾಡುವಂಥವ್ರು ಯಾರು? ಆ ನಕಲಿ ಡೈಮಂಡ್ ಅನ್ನು ಅದನ್ನು ಅವರಿಗೆ ಮಾಡಿ ಕೊಡುವಂಥವ್ರು ಯಾರು? ಒಬ್ಬ ಸಾಮಾನ್ಯ ಒಬ್ಬ ಅಲ್ಲಿಯವನಿಗೆ ಅಂತ ನಾಲೆಜ್ ಸಿಗುವುದಾದ್ರೆ ಹೇಗೆ? ಮತ್ತೊಂದು ನಮಗೆ ದೊಡ್ಡ ಡೌಟ್ ಏನಂತ ಹೇಳಿದ್ರೆ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ Belthangady ತಾಲೂಕು ಒಬ್ಬ ಮನೆ ಮಾರಿದ್ರೆ ಗೊತ್ತಾಗುತ್ತೆ, ಒಬ್ಬನಿಗೆ ಲೋನ್ ಸಿಕ್ಕಿದ್ರೆ ಗೊತ್ತಾಗುತ್ತೆ, ಒಬ್ಬನಿಗೆ ಇನ್ಸೂರೆನ್ಸ್ ಬಂದ್ರೆ ಗೊತ್ತಾಗುತ್ತೆ, ಅಂಥವರಿಗೆ ಇಂಥ ಕರೆಗಳು ಜಾಸ್ತಿ ಬರುತ್ತೆ. ಇಲ್ಲಿ ಯಾರು ಮಧ್ಯವರ್ತಿಗಳಿದ್ದಾರೆ, Tumakuru ಮತ್ತು ಈ ಯಾರು ಈ ದಂಧೆಕೋರರಿದ್ದಾರೆ, ಅವರಿಗೆ ಈ ಸ್ಪಷ್ಟವಾದ ಮಾಹಿತಿಯನ್ನು ತಿಳಿಸುವಂಥ ಮಧ್ಯವರ್ತಿಗಳು ಯಾರಿದ್ದಾರೆ ಅವರ ಅವರ ಏನು ಇಂಕ್ವೈರಿ ಆಗಬೇಕು.
ಇಲ್ಲಿ ತುಂಬಾ ಜನ ಬರ್ತಾರೆ, ನನ್ನ ಹೋಟೆಲ್ ಉದ್ಯಮ ಆಗಿರೋದ್ರಿಂದ ತುಂಬಾ ಜನ ಬರ್ತಾರೆ, ನಂಬರ್ ತಗೊಂಡು ಹೋಗಿರ್ಬೋದು, ನಮ್ಮ ಹೆಸರು ಗೊತ್ತಿರ್ಬೋದು, ಆದ್ರೆ ನಾನು ಬಲಂಜ ಪಂಚಾಯತ್ ಸದಸ್ಯ ಅಂತ ಅವರಿಗೆ ಹೇಗೆ ಗೊತ್ತು? ಕಂಪ್ಲೀಟ್ ಕ್ಲಿಯರ್ ಆಗಿ ನಮ್ಮ ಡೆಸಿಗ್ನೇಷನ್ ಡೆಸಿಗ್ನೇಷನ್ ಹೇಳ್ತಾರೆ, ನಮ್ಮ ವಿಳಾಸ ಹೇಳ್ತಾರೆ, ಕ್ಲಿಯರ್ ಆಗಿ ಹೇಳ್ತಾರೆ. ನನಗೆ ಇರೋ ಒಂದೇ ಡೌಟು, ಇಲ್ಲಿ ಅವರ ದಲ್ಲಾಳಿಗಳಿದ್ದಾರೆ, ಈ ಪ್ರದೇಶದಲ್ಲಿ ಅವರ ದಲ್ಲಾಳಿಗಳಿದ್ದಾರೆ, ಅವರಿಗೆ ಕಂಪ್ಲೀಟ್ ಇನ್ಫಾರ್ಮೇಶನ್ ಕೊಡ್ತಾರೆ, ಯಾರು ಯಾರು ಈ ವೀಕ್ ಮೈಂಡೆಡ್ ಜನ ಯಾರಿದ್ದಾರೆ ಅವರು ಇನ್ಫಾರ್ಮೇಶನ್ ಕೊಡ್ಬೋದು, ಅಥವಾ ಯಾರು ಇಷ್ಟು ದೊಡ್ಡ ಅಮೌಂಟ್ ಅನ್ನು ಅಡ್ಜಸ್ಟ್ ಮಾಡ್ತಾರೆ, ಒಂದು ಬಂಗಾರ ಆಗಿರ್ಬೋದು, ಈ ರೀತಿಯ ಜನರನ್ನ ಟಾರ್ಗೆಟ್ ಮಾಡಿ ಅವರು ಕಂಪ್ಲೀಟ್ ಇನ್ಫಾರ್ಮೇಶನ್ ಕೊಡ್ತಾರೆ. ಈ ಮೂಲವನ್ನ ಹುಡುಕಿ ಕೊಡ್ಬೇಕು. ಇಲ್ಲದಿದ್ರೆ Tumakuru ನಲ್ಲಾಗುವಂತ ಇನ್ಸಿಡೆಂಟ್ ಖಂಡಿತ ಇನ್ನೊಮ್ಮೆ ಕೂಡ ಆಗುತ್ತೆ ಅಂತ ನನ್ನ ಡೌಟ್ ಅಷ್ಟೇ.
ಇನ್ನು ಪ್ರಮುಖವಾಗಿ ಇಂತಹ ಪ್ರಕರಣಗಳಲ್ಲಿ ಆರೋಪಿಗಳು ಪಾರಾಗುವುದೇ ಪ್ರಕರಣದ ಸ್ವರೂಪದಿಂದ. ಮೋಸದ ಜಾಲಕ್ಕೆ ಬಲಿಯಾದವರು ಮರ್ಯಾದೆಗೆ ಹೆದರ್ತಾರೆ. ಮೋಸ ಆದ್ರೂ ಕೂಡ ಕಾನೂನಿನ ಮೊರೆ ಹೋಗೋದು ಕೂಡ ಅಸಾಧ್ಯವಾಗುತ್ತೆ. ಮೋಸಗಾರರಿಗೆ ಇದೇ ಟ್ರಂಪ್ ಕಾರ್ಡ್. ಈ ಸಕ್ರಿಯ ಜಾಲ ಹಲವು ಕುಟುಂಬಗಳನ್ನು ಬೀದಿ ಪಾಲು ಮಾಡಿದೆ. ಮನೆ ಆಸ್ತಿಗಳನ್ನು ಮಾರಿ ಕೈಚೆಲ್ಲಿ ಕುಳಿತವರು ಮರ್ಯಾದೆಗೆ ಅಂಜಿ ಸುಮ್ಮನಿದ್ದಾರೆ ಎನ್ನುವುದು ಜನರ ಮಾತು. ಈ ಎಲ್ಲದರ ನಡುವೆ ಕೊನೆಯ ಬಾರಿ ತಮ್ಮ ಪ್ರೀತಿ ಪಾತ್ರರ ಮುಖವನ್ನು ನೋಡಲು ಸಾಧ್ಯವಾಗದೆ ಕೈಚೆಲ್ಲಿ ಕುಳಿತಿದ್ದಾರೆ ಈ ಮೂವರ ಕುಟುಂಬಸ್ಥರು.
ಆಗಲೇ ಆಗಲೇ ಶಿಕ್ಷೆ. ಈಗ ತಪ್ಪು ಮಾಡಿದವನಿಗೆ ತಪ್ಪು ಶಿಕ್ಷೆ ಆಗಲೇಬೇಕಲ್ಲ. ಇದು ಇದೇನು ಚಿಕ್ಕ ತಪ್ಪಲ್ಲ, ಮೂರು ಜೀವವನ್ನು ಕೊಂದು ಸುಟ್ಟಾಕಿದ್ದಲ್ಲ, ಇಂಥ ಘಟನೆ ಎಲ್ಲಿಯಾದರೂ ಆಗಿದೆ?
ಮನೆ ಪರಿಸ್ಥಿತಿ ಏನು ಸುಖ ಇಲ್ಲ, ಅದಂತ ಅವರು ಏನು ಊಟ ತಿಂಡಿ ಏನು ಇಲ್ಲಿ ಮಾಡೋದಿಲ್ಲ ಅಂಥ ಪರಿಸ್ಥಿತಿಯಲ್ಲಿದ್ದಾರೆ. ಮಾರಿಗೆ ಬರೋದಿಲ್ಲ, ಏನು ಹೇಳಿದ ಕೇಳೋದಿಲ್ಲ ಅಂಥ ಸ್ಥಿತಿಯಲ್ಲಿದ್ದಾರೆ ಅವರು. ಹೇಳುದು ಕೇಳುದುಂಟು ಮನೆಯಲ್ಲಿ ಅಂತ ಯಾವತ್ತು ನೋಡು ಅಲ್ಲ, ರಾತ್ರಿ ಆಗಲು ನಿದ್ರೆನೇ ಇಲ್ಲ, ಯಾರಿಗೆ ಇಲ್ಲಿ ನಿದ್ರೆ ಇಲ್ಲ.